ಸ್ಥಾವರ ನಿರ್ಮಾಣಗೊಂಡು 3 ವರ್ಷ ಕಳೆದರೂ ನೀರು ಸರಬರಾಜು ಮಾಡದೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದ್ದು, ಗುತ್ತಿಗೆದಾರನ ವಿರುದ್ಧ ದೂರು ಕೇಳಿಬಂದಿದೆ. ವಿರಾಜಪೇಟೆಯ ಅಂಬತ್ತಿ ಗ್ರಾಮ ಪಂಚಾಯಿತಿಗೆ ಸೇರಿದ ಪುಲಿಯೇರಿ ಗ್ರಾಮದಲ್ಲಿ ಈ ರೀತಿಯ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದೆ. ನೀರಿನ ಸರಬರಾಜು ಮಾಡಲು ಸರ್ಕಾರದ ವತಿಯಿಂದ ಜಲ್ ಜೀವನ್ ಯೋಜನೆ ಅಡಿಯಲ್ಲಿ ಸುಮಾರು 1 ಕೋಟಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೋಮವಾರಪೇಟೆಯ ಗುತ್ತಿಗೆದಾರ ಜಯರಾಮ್ ಎಂಬ ವ್ಯಕ್ತಿಯು ಟೆಂಡರ್ ಪಡ್ಕೊಂಡು ಪೃಥ್ವಿ ಎಂಬ ವ್ಯಕ್ತಿಗೆ ಉಪಗುತ್ತಿಗೆ ನೀಡಿದ ಕಾರಣ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ನಿತೀಶ್ ಆರೋಪಿಸಿದ್ದಾರೆ. ಅಲ್ಲದೆ ಗುತ್ತಿಗೆದಾರರು 3 ಬೋರ್ವೆಲ್ ಅನ್ನ ಕೊರೆದು ಟ್ಯಾಂಕ್ಗೆ ನೀರಿನ ಸರಬರಾಜು ಮಾಡುವುದಾಗಿ ಹೇಳಿದ್ದು, ಈಗ ಈ ಹಿಂದೆ ಇದ್ದ ನೀರಿನ ಸರಬರಾಜು ಮಾಡುವ ಪೈಪುಗಳನ್ನು ಅಗೆದು ಹಾಕಲಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ವಿರಾಜಪೇಟೆ ಶಾಸಕ ಪೊನ್ನಣ್ಣ ಅವರಿಗೆ ಗುತ್ತಿಗೆದಾರನ ವಿರುದ್ಧ ಪುಕಾರು ನೀಡುವುದಾಗಿ ತಿಳಿಸಿದ್ದಾರೆ.
ಅಮ್ಮತ್ತಿ ಗ್ರಾಮ ಪಂಚಾಯತಿ ಮೆಂಬರು. ನೋಡಿ, 3 ವರ್ಷ ಆಯಿತು ಈ ಜಲ್ ಜೀವನ್ ಮಿಷನ್ನ ಕೆಲಸ ಶುರು ಮಾಡಿ. ಇದುವರೆಗೂ ಕೂಡ ಯಾವುದೇ ರೀತಿಯ ಕೆಲಸ ಪೂರ್ಣಗೊಂಡಿಲ್ಲ. ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಕೆಲಸ ಮಾಡಿ ಹಾಕಿದ್ದಾರೆ. ಪೈಪ್ಲೈನ್ ಆದರೂ ಅಷ್ಟೇ, ಪೈಪ್ಲೈನು ಕೂಡ ಆಗಲಿಲ್ಲ. 3 ವರ್ಷದಿಂದ ಈ ಟ್ಯಾಂಕ್ ಮಾಡಿಬಿಟ್ಟು ಈ ಟ್ಯಾಂಕಿಗೆ ನೀರು ಕನೆಕ್ಷನ್ ಇದುವರೆಗೂ ಬರಲಿಲ್ಲ. ಪ್ಲಸ್ ಈ ಟ್ಯಾಂಕ್ ಮಾಡಿಬಿಟ್ಟು ಈ ಟ್ಯಾಂಕಿನ ನೀಟಾಗಿ ಕ್ಯೂರಿಂಗ್ ಮಾಡಲಿಲ್ಲ, ಯಾವುದೇ ರೀತಿಯ ಮಾಡಲಿಲ್ಲ. ನೀವು ನೋಡಿ, ಸ್ಟೆಪ್ ಕೆಲಸನೂ ಕೂಡ ಆಗಿದೆ. ಸ್ಟೆಪ್ಪುನಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ. 3 ವರ್ಷದಿಂದ ಅವರಿಗೆ ಫೋನ್ ಮಾಡ್ತಾ ಇದ್ದೀನಿ, ಅವರು ಯಾವುದೇ ರೀತಿ ನಮ್ಮ ಜೊತೆ ಸಹಕಾರ ಕೊಡ್ತಾ ಇಲ್ಲ.
ಯಾರು ಗುತ್ತಿಗೆದಾರರು?
ಗುತ್ತಿಗೆದಾರರ ಹೆಸರು ಆ್ಯಕ್ಚುಲಿ ಅವ್ನು ಸಬ್ ತಗೊಂಡಿದ್ರಂತೆ, ಜಯರಾಮ್ ಅಂತೇಳಿ ಗುತ್ತಿಗೆದಾರ. ಅವನ ಕೈಯಿಂದ ಸಬ್ ತಗೊಂಡಿದ್ದು ಪೃಥ್ವಿ ಅಂತೇಳಿ. ಅವ್ರು ಮಾತ್ರ ನಮಗೆ ಗೊತ್ತಿರೋದು. ಅವ್ರನ್ನ ಫೋನ್ ಮಾಡಿದ್ರೆ ಫೋನ್ ಮಾತ್ರ ರಿಸೀವ್ ಮಾಡ್ತಾ ಇಲ್ಲ. ಇದರಿಂದ ತುಂಬ ಪ್ರಾಬ್ಲಮ್ ಆಗಿದೆ ನಮಗೆ. ಇದನ್ನು ಈ ಜಲ್ ಜೀವನ್ ಮಿಷನ್ನ ಕೆಲಸ ಶುರುವಾಗೋಕ್ಕಿಂತ ಮುಂಚೆ ಅವ್ರು ಹೇಳಿದ್ರು, ಪೈಪ್ಲೈನ್ ಕೆಲಸ, ಪೈಪ್ಲೈನ್ ಫುಲ್ ಚೇಂಜ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಈಗ ಹೇಳ್ತಾ ಇದ್ರೆ, ಇಲ್ಲ, ಪೈಪ್ಲೈನ್ಗಳು ಚೇಂಜ್ ಮಾಡುವಂಥ ಸ್ಕೀಮ್ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬೋರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, 3 ಬೋರ್ ಹೊಡ್ಕೊಡ್ತೀನಿ ಅಂತ ಹೇಳಿದ್ರು, ಅದು ಕೂಡ ಮಾಡಿಕೊಡ್ಲಿಲ್ಲ. ಈಗ ನೋಡಿ, ಇಲ್ಲಿ 100ರಿಂದ 110 ಮನೆಗಳಿದೆ. 110 ಮನೆಗೆ ಒಂದೇ ಒಂದು ಬೋರ್ ಇದೆ. ಆ ಬೋರಲ್ಲಿ ನೀರು ಕೂಡ ಕಮ್ಮಿ ಆಗ್ತಾ ಬರ್ತಾ ಇದೆ. ಅರ್ಧ ಗಂಟೆಯಲ್ಲಿ ತುಂಬುವಂಥ ಟ್ಯಾಂಕ್ಗಳು ಈಗ 1.5 ಗಂಟೆ 2 ಗಂಟೆ ಟೈಮ್ ಹಿಡಿತಾ ಇದೆ ಟ್ಯಾಂಕ್ ತುಂಬಲು. ತುಂಬ ಕಷ್ಟಪಡ್ತಾ ಇದ್ದೀವಿ. ಈ ಗುತ್ತಿಗೆದಾರನಿಗೆ ಈಗ ಫೋನ್ ಮಾಡಿದ್ರೆ ಅವನು ಫೋನು ರಿಸೀವ್ ಮಾಡ್ತಾ ಇಲ್ಲ. ಎಲ್ಲ ಕೆಲಸನ ಅರ್ಧಂಬರ್ಧ ಮಾಡಿ ಹಾಕಿದ್ದಾನೆ. ದಯವಿಟ್ಟು ಇದಕ್ಕೊಂದು ಸೂಕ್ತವಾದ ಕ್ರಮವನ್ನು ವಿರಾಜಪೇಟೆ ಶಾಸಕರಾದ ಪೊನ್ನಣ್ಣನವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ಅವ್ರನ್ನ ತರಾಟೆಗೆ ತಗೊಂಡು ಈ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಈ ಕೆಲಸವನ್ನು ನಮಗೆ ಪೂರ್ಣ ಮಾಡಿ ಕೊಡಿಸಬೇಕಾಗಿ ಅವರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಿದ್ದೇನೆ.
ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ರೀಶಾ ಸುರೇಂದ್ರ ಮಾತನಾಡಿ, ಈ ಭಾಗದಲ್ಲಿ ಸುಮಾರು 110 ಕುಟುಂಬದ ಸದಸ್ಯರು ವಾಸ ಮಾಡ್ತಾ ಇದ್ದು, ಇಲ್ಲಿ ಸಮರ್ಪಕವಾಗಿ ರಸ್ತೆ ಇಲ್ಲ, ಅಲ್ಲದೆ ಕಾಡಾನೆ ಹಾವಳಿ ಇದೆ. ಶಾಸಕರು ಈ ಬಗ್ಗೆ ಗಮನಹರಿಸಬೇಕೆಂದು ಮನವಿ ಮಾಡಿದರು.
ಈಗ ನಮ್ಮ ಪುಲಿಯೇರಿ ಗ್ರಾಮದಲ್ಲಿ ನಮ್ಮ ರಸ್ತೆಗಳು ತೀರಾ ಹಾಳಾಗಿದೆ. ವಯಸ್ಸಾದವರು ಇದ್ದಾರೆ, ನಮಗೆ ಆನೆ ಕಾಟ ಬೇರೆ ಇದೆ. ರಾತ್ರಿ ಎಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ತುಂಬ ತೊಂದರೆ ಪಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಶಾಸಕರು ಇದನ್ನು ಗಮನಿಸಿ ನಮ್ಮ ಗ್ರಾಮಕ್ಕೆ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳನ್ನ, ನಮ್ಮ ರಸ್ತೆಗಳನ್ನ ಒಂದಿಷ್ಟು ಸರಿಪಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಅವರಿಗೆ ಕೇಳ್ಕೊಳ್ತಾ ಇದ್ದೀವಿ.
5ನೇ
ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ಮಾತನಾಡಿ, ಪ್ರತಿ ವರ್ಷ ಸುಮಾರು 5 ಲಕ್ಷ ರೂಪಾಯಿವರೆಗೆ ಅನುದಾನ ಬರ್ತಾ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಆ ಅನುದಾನ ಬರ್ತಾ ಇಲ್ಲ. ಆ ಹಣ ಎಲ್ಲಿಗೆ ಹೋಗ್ತಾ ಇದೆ ಎಂದು ಪ್ರಶ್ನೆ ಮಾಡಿದರು. ಅಲ್ಲದೆ ಸದಸ್ಯರ ಗಮನಕ್ಕೆ ಬಾರದೆ ಇಲ್ಲಿ ಸರ್ಕಾರದ ವತಿಯಿಂದ ಕೆಲವು ಕಾಮಗಾರಿ ನಡೀತಾ ಇದೆ. ಆದಷ್ಟು ಬೇಗನೆ ಕಾಮಗಾರಿ ಮುಗಿಸಿ ನೀರಿನ ಸರಬರಾಜು ಮಾಡುವಂತೆ ಮನವಿ ಮಾಡಿದ್ದಾರೆ.
ಟ್ಯಾಂಕ್ ಮಾಡಿ ಇಟ್ಬಿಟ್ಟು ಹೋಗಿನಿ ನಾನು. ತುಂಬಿಸಿ ನೀರು ಬಿಡೋಕ್ಕಾಗಲಿಲ್ಲ ಊರವರಿಗೆ. ಇಟ್ಟಿರೋರು ಹತ್ತಿರ ಬಿದ್ದೋಗೋದಿಲ್ವಾ?
80 ಗ್ಯಾರಂಟಿ ಕೆಳಗಡೆ.
ಹಾಂ.
ನೋಡಿ, ಕೆಳಗಡೆ ಬೇಸ್ಮೆಂಟ್ ಅದು. ಮುಂದೆ ತಡೆ ಉಂಟಲ್ಲ.